ನಾನು ಬಡವಪ್ಪ ಮಹಾದೇವಪ್ಪ ಅನವಟ್ಟಿ, ಸಾಕಿನ ಇನಾಮಲ್ಲಾಪುರ, ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲೆ.
ಹುಟ್ಟು ಕಲಾವಿದ ಬಡವೆಪ್ಪ ಅನವಟ್ಟಿ, ಬೀರಲಿಂಗೇಶ್ವರ ಜಾನಪದ ಕಲಿಕಾ ವಿದ್ಯಾಸಂಸ್ಥೆ. ನಮಸ್ಕಾರ ವೀಕ್ಷಕರೇ, ಜಾನಪದ ಕಲಾ ಕಲಿಕಾ ವಿದ್ಯಾಸಂಸ್ಥೆಯನ್ನು ಹುಟ್ಟು ಹಾಕಿದ ಬಡವಪ್ಪ ಅನವಟ್ಟಿ ನಂ ಯಲ್ಲಾಪುರ ಹಾನಗಲ್ ತಾಲೂಕಿನ ಗ್ರಾಮದಲ್ಲಿ ಕಳೆದ ಐವತ್ತೈದು ವರ್ಷದಿಂದ ಡೊಳ್ಳು ಕುಣಿತ ಜಾನಪದ ಪ್ರದರ್ಶನವನ್ನು ಹಾವೇರಿ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಆಂಧ್ರಪ್ರದೇಶ ಹೀಗೆ ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಡೊಳ್ಳಿನ ಪ್ರದರ್ಶನವನ್ನು ನೀಡಿದ್ದಾರೆ.
ಈ ಡೊಳ್ಳಿನ ಕಲೆಯು ನಶಿಸಿ ಹೋಗಬಾರ್ದು, ಇದು ಉಳಿಬೇಕು, ಇದು ಬೆಳಿಬೇಕು ಅನ್ನೋದರ ಸಲುವಾಗಿ ನನ್ನ ಆಸೆ ಇದೆ. ಆಸಕ್ತಿ ಉಳ್ಳಂಥ ಕಲಾವಿದರು ತಾವು ನನ್ನನ್ನು ಸಂಪರ್ಕಿಸಿ.
ಹಾಗೂ ನೂರು ಡೊಳ್ಳು ಕಲಾ ತಂಡವನ್ನು ಹುಟ್ಟು ಹಾಕಿ, ಅಲ್ಲದೆ ಜಾಗಟಿ ಪದ, ಏಕದಾರಿ ಪದ, ತಂಬೂರಿ ಬಾರಿಸುವುದರಲ್ಲಿ ಪ್ರಶಂಸೆ ಪಡೆದಿದ್ದ ಇವರು ಬೀರಲಿಂಗೇಶ್ವರ ಜನಪದ ಕಲಿಕಾ ಸಂಸ್ಥೆಯಲ್ಲಿ ಉಚಿತವಾಗಿ ತರಬೇತಿ ನೀಡಲು ಆಸಕ್ತರಿದ್ದಾರೆ. ಅಂತಹ ಕಲಾವಿದರು ಅವರಿಗೆ ಭೇಟಿಯಾಗಿ ಕಲಿಕೆಯು ಬೇಕೆಂದು ಕೋರಿದ್ದಾರೆ. ಅಂತಹ ಕಲಾವಿದರು ಅವರಿಗೆ ಭೇಟಿಯಾಗಿ ಹಳೆಯ ಕಲೆಯನ್ನು ಕಲಿಯಬೇಕೆಂದು ಕೋರಿದ್ದಾರೆ. ಈ ಮೂಲಕ ಈ ಕಲೆಯು ನಶಿಸಿ ಹೋಗುವುದು ಬೇಡ, ಮುಂದಿನ ಜನಾಂಗಕ್ಕೆ ತಿಳಿಯಬೇಕೆಂದು ತಿಳಿಸಿದ ಹಾಗೂ ಕಲೆಯಲ್ಲೂ ಆಸಕ್ತಿ ಇದ್ದವರಿಗೆ ವಸತಿ, ಊಟ ನೋಡಿಕೊಳ್ಳುತ್ತೇವೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು.
ನಾವೇ.
ನಾನು ಬಡವಪ್ಪ ಮಹಾದೇವಪ್ಪ ಅನವಟ್ಟಿ, ಸಾಕಿನ ಇನಾಮಲ್ಲಾಪುರ, ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲೆ. ನಾವೊಬ್ಬ ಹಿರಿಯ ಕಲಾವಿದ. ನಾನು ಸುಮಾರು ನಲವತ್ತು ಐವತ್ತು ಐವತ್ತೈದು ವರ್ಷದಿಂದ ಡೊಳ್ಳು ಕುಣಿತ, ಡೊಳ್ಳಿನ ಪದ ಹಾಡುತ್ತಾ ಬಂದಿದ್ದೇನೆ. ಅದಲ್ಲದೆ ಶ್ರೀ ಬೀರಲಿಂಗೇಶ್ವರ ಜನಪದ ವಿದ್ಯಾ ಕಲಿಕಾ ವಿದ್ಯಾಸಂಸ್ಥೆಯನ್ನು ಸ್ಥಾಪಿಸಿ ನೂರಾರು ಯುವಕರಿಗೆ ಈ ಹಿಂದೆ ತರಬೇತಿಯನ್ನು ಸಹಿತ ಕೊಟ್ಟಿದ್ದೇನೆ. ಈ ಡೊಳ್ಳಿನ ಕಲೆಯು ನಶಿಸಿ ಹೋಗಬಾರ್ದು, ಇದು ಉಳಿಬೇಕು, ಇದು ಬೆಳಿಬೇಕು ಅನ್ನೋದರ ಸಲುವಾಗಿ ನನ್ನ ಆಸೆ ಇದೆ. ಆಸಕ್ತಿ ಉಳ್ಳಂಥ ಕಲಾವಿದರು ತಾವು ನನ್ನನ್ನು ಸಂಪರ್ಕಿಸಿ ಬಂದು ನಾನು ಕಲಿತಂಥ ಕಲೆಗೆ ಒಂದು ಬೆಲೆಯನ್ನು ಕೊಟ್ಟು ಅದನ್ನು ಬೆಳೆಸಲು ತಾವು ಆಸಕ್ತರಾಗಿ ತಾವು ಬರಬೇಕು. ದೂರದಿಂದ ಬರುವಂಥ ಕಲಾವಿದರಿಗೆ ಅವರಿಗೆ ವಸತಿ ಆಗಲಿ, ಊಟಕ್ಕೆ ಚಹಾ ತಿಂಡಿ ಆಗಲಿ ನಾನು ವ್ಯವಸ್ಥೆ ಮಾಡ್ತೇನೆ. ಪ್ರಸಂಗ ವಿಷಯದಲ್ಲಿ ಅವರು ಒಂದು ದಿವಸ ಉಳ್ಕೊಂಡಾದರೂ ಮರುದಿವಸ ಮತ್ತೊಮ್ಮೆ ತರಬೇತಿ ತಗೊಂಡು ಆ ಕಲೆಯನ್ನು ಕಲಿತು ಈ ಡೊಳ್ಳಿನ ಕಲೆಯನ್ನು ಬೆಳೆಸಬೇಕೆಂದು ನನ್ನ ಆಸೆ ಇದೆ. ಅಂತ ಯಾರಾದರೂ ಕಲಾವಿದರು ನನ್ನ ಫೋನ್ ನಂಬರು ಸಹಿತ ನನಗೆ ಹೇಳ್ತೇನೆ. ನನ್ನ ಫೋನ್ ನಂಬರು ತೊಂಬತ್ತೊಂಬತ್ತು ಜೀರೋ ಎರಡು ಇಪ್ಪತ್ತ್ಮೂರು ಇಪ್ಪತ್ತಾರು ನಲವತ್ತೊಂದು. ಈ ಫೋನ್ಗೆ ನೀವು ಸಂಪರ್ಕಿಸಿ, ನೀವು ಬರುವರು ನನಗೆ ಫೋನ್ ಮಾಡಿ ಬಂದರೆ ನಾನು ಕಲಿತಂಥ ಕಲೆಯನ್ನು ನಿಮಗೆ ದಾನವಾಗಿ ಕಲಿಸುತ್ತೇನೆ, ತರಬೇತಿ ಕೊಡ್ತೀನಿ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಡೊಳ್ಳು ಕುಣಿತ, ಕೈಪಟ್ಟು ಬಾರಿಸೋದಾಗಲಿ, ತಾಳ ಬಾರಿಸೋದಾಗಲಿ ಹಾಗೂ ಡೊಳ್ಳಿನ ಪದ ಹಾಡುವುದಾಗಲಿ, ಇದನ್ನು ಉಚಿತವಾಗಿ ನಾನು ತರಬೇತಿಯನ್ನು ಕೊಡಲು ಆ, ಬಯಸಿದ್ದೇನೆ. ಆಸಕ್ತಿ ಉಳ್ಳಂಥ ಕಲಾವಿದರು ತಾವು ತರಬೇತಿಯನ್ನು ಪಡೆದು ಈ ಡೊಳ್ಳಿನ ಕಲೆಯನ್ನು ಉಳಿಸಿ ಬೆಳೆಸಲು ತಾವು ಮುಂದಾಗಬೇಕೆಂದು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ.